ನಮಸ್ಕಾರ ರೈತ ಬಾಂಧವರೇ, ಈ ಒಂದು ಗ್ಲೈಫೋಸೇಟ್ ಏನಂತ ನಾವು ಬಳಸ್ತಾ ಇದ್ದೀವಿ, ಈ ಒಂದು ಇದನ್ನ ವಿಜ್ಞಾನಿಗಳು ಏನಂತ ವಿಶ್ಲೇಷಣೆ ಮಾಡಿದ್ದಾರೆ ಅಂತಂದ್ರೆ ಈ ಶತಮಾನದ ಒಂದು ಅದ್ಭುತ ಉತ್ಪನ್ನ ಅಂತೇಳಿ ಅವರು ಇದಕ್ಕೆ ಒಂದು ವಿಶ್ಲೇಷಣೆಯನ್ನ ಕೊಟ್ಟಿದ್ದಾರೆ. ಯಾಕಪ್ಪ ಅಂತಂದ್ರೆ ಇದು ಬೆಳೆದಿರ್ತಕ್ಕಂಥ ಚಿಕ್ಕ ಸಸಿಯಿಂದ ಹಿಡಿದ್ಬಿಟ್ಟು ಎಷ್ಟೋ ದೊಡ್ಡದಾಗಿದ್ರು ಕೂಡ ಆ ಒಂದು ಕಳೆಗಳನ್ನ ಇದು ನಿಯಂತ್ರಣವನ್ನ ಮಾಡ್ತದೆ. ಇಷ್ಟೊಂದು ಕಳೆಗಳನ್ನ ನಿಯಂತ್ರಣ ಮಾಡ್ಬಿಟ್ಟು ಅದು ನಮಗೆ ಇದು ಲೇಬರ್ ಕಾಸ್ಟ್ ಅನ್ನ ಕಡಿಮೆ ಮಾಡ್ತಾ ಇದೆ. ಇಷ್ಟೊಂದು ಉಪಯೋಗ ಇರತಕ್ಕಂತ ಈ ಒಂದು ಕಳೆನಾಶಕ ಈ ಒಂದು ನಮ್ಮ ಬೆಳೆಯಲ್ಲಿ ಯಾವ ರೀತಿಯಾಗಿ ಡಿಸ್ಅಡ್ವಾಂಟೇಜ್ ಆಗಿದೆ, ಮಣ್ಣಿಗೆ ಯಾವ ರೀತಿಯಾಗಿ ಹಾನಿ ಮಾಡ್ತಾ ಇದೆ, ಹಾಲಿ ಇರ್ತಕ್ಕಂಥ ಸಸ್ಯಕ್ಕೆ ಯಾವ ರೀತಿ ಹಾನಿ ಮಾಡ್ತಾ ಇದೆ, ನಾವು ಕೊಡ್ತಕ್ಕಂಥ ಪೋಷಕಾಂಶಕ್ಕೆ ಯಾವ ರೀತಿಯಾಗಿ ಇದು ಅಡ್ವರ್ಸ್ ಎಫೆಕ್ಟ್ ಅಂದ್ರೆ ಹಾನಿಯನ್ನ ಮಾಡುತ್ತೆ, ಹಾಗೂ ನಮ್ಮ ಭೂಮಿಯಲ್ಲಿ ಹಾಲಿ ಇರ್ತಕ್ಕಂಥ ಈ ಒಂದು ಸೂಕ್ಷ್ಮಾಣು ಜೀವಿಗಳಿಗೆ ಇದರಿಂದ ಏನಾದ್ರೂ ಎಫೆಕ್ಟ್ ಇದೆನಾ, ಬನ್ನಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಗ್ಲೈಫೋಸೇಟ್ ಅನ್ನೋದು ಕಾರ್ಬನ್, ನೈಟ್ರೋಜನ್, ಫಾಸ್ಫರಸ್ ಏನೋ ಒಂದು ಚೈನ್ ಇಂದ ಆವೃತ್ತಿಯಾಗಿರ್ತಕ್ಕಂಥ ಒಂದು ಮಾಲಿಕ್ಯೂಲ್ ಆಗಿರ್ತದೆ. ಇದು ಒಂದು ವಿಶಾಲ ಶ್ರೇಣಿಯ ಹುಲ್ಲು ಅಗಲ ಜಾತಿಯ ಪ್ರತಿಯೊಂದು ಕಳೆಯನ್ನು ನಿಯಂತ್ರಣ ಮಾಡುವಂತಹ ಶಕ್ತಿ ಇದರಲ್ಲಿದೆ. ಇದು ಏನ್ ಮಾಡುತ್ತೆ ಅಂತಂದ್ರೆ ಬೆಳೆದು ನಿಂತಿರ್ತಕ್ಕಂಥ ಸಸ್ಯದಲ್ಲಿ ಶಿಕಿಮೆಟ್ ಪಾತ್ವೆ ಶಿಕಿಮೆಟ್ ಪಾತ್ವೆಯನ್ನ ಒಳಗೊಂಡ ಒಳಗೊಂಡು ಇದರಲ್ಲಿ amino acid aromatic amino acid synthesis ನ ಇದು ಡಿಕ್ರೀಸ್ ಮಾಡುತ್ತೆ. ಈ ಒಂದು ಅರೋಮ್ಯಾಟಿಕ್ ಸಿಂಥಸಿಸ್ ಇದು ಸಸ್ಯದಲ್ಲೇ ಅಲ್ಲದೆ ಇದು ಭೂಮಿಯಲ್ಲಿ ಇರ್ತಕ್ಕಂಥ ಜೀವಾಣುಗಳಲ್ಲಿ ಪ್ರಮುಖವಾಗಿ ಕಾರ್ಯವನ್ನ ನಿರ್ವಹಿಸ್ತದೆ. ಅದೇ ರೀತಿ ಭೂಮಿಯಲ್ಲಿ ಇರ್ತಕ್ಕಂಥ ಜೀವಾಣುಗಳನ್ನ ಹೊರತುಪಡಿಸಿ ಆ ಪ್ರಾಣಿಗಳಲ್ಲೂ ಹಾಗೂ ಮನುಷ್ಯರಲ್ಲೂ ಇರ್ತಕ್ಕಂಥ ಈ ಒಂದು ಹೊಟ್ಟೆಯಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳಲ್ಲಿ ಈ ಒಂದು ಕಾರ್ಯ ನಿರ್ವ ನಿರ್ವಹಿಸ್ತಾ ಇರುತ್ತೆ. ಇದನ್ನ ನಾವು ಸ್ಪ್ರೇ ಮಾಡೋದ್ರಿಂದ ಸಸ್ಯದಲ್ಲಿ ಇರ್ತಕ್ಕಂಥ ಈ ಒಂದು ಈ ಸಿಂಥಸಿಸ್ ನಿಂತ್ಬಿಟ್ಟು ಅಲ್ಲಿ ಸಸ್ಯಗಳು ಸಾಯ್ತವೆ. ಅದೇ ರೀತಿ ಸೂಕ್ಷ್ಮಾಣು ಜೀವಿಗಳು ಅಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಅಲ್ಲಿ ಸತ್ತೋಗ್ತವೆ. ಅದೇ ರೀತಿ ಇದನ್ನ ಕುಡಿದಿರ್ತಕ್ಕಂಥ ಇದೇನಾದ್ರೂ ಇನ್ಹಲೇಷನ್, ನಾವು ಇದೇನೋ ಉಸಿರಾಡಿ ನಾವು ತಗೊಂಡಿರ್ತೀವಲ್ಲ, ನಮ್ಮ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಇದರಿಂದ ಸತ್ತೋಗ್ತವೆ. ಬಟ್ ಇದೇನಂತ ಅಂದ್ರೆ ಭೂಮಿಲಿರ್ತಕ್ಕಂಥ ಒಳ್ಳೆ ಜೀವಾಣುಗಳನ್ನ ಮಾತ್ರ ಇದು ಸಾಯಿಸುತ್ತೆ. ಕೆಟ್ಟ ಜೀವಾಣುಗಳ ಇದರ ವಿರುದ್ಧ ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ಕೆಟ್ಟ ಜೀವಾಣುಗಳು ಮಾತ್ರ ಅಲ್ಲಿ ಉಳ್ಕಂತವೆ, ಒಳ್ಳೆ ಜೀವಾಣುಗಳು ಮಾತ್ರ ಅಲ್ಲಿ ಸಾಯ್ತವೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ಗ್ಲೈಫೋಸೇಟ್ ಹೊಡೆದ ನಂತರ ಅಲ್ಲಿ ರೋಗ ಬರ್ತಕ್ಕಂಥ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಇನ್ನೊಂದೇನಂತಂದ್ರೆ ಇಲ್ಲಿ ರೂಟ್ ಝೋನ್ ಅಲ್ಲಿ ಅಂದ್ರೆ ಬೇರಿನ ವಲಯದಲ್ಲಿ ಇರ್ತಕ್ಕಂಥ ಆರ್ಬಸ್ಕುಲರ್ ಮೈಕೋರೈಜಾ ಎಂಬ ಒಂದು ಶಿಲೀಂಧ್ರ ಏನ್ ಮಾಡುತ್ತೆ ಅಂತಂದ್ರೆ ಇದು ನಾವು ಕೊಟ್ಟಿರ್ತಕ್ಕಂಥ ಪೋಷಕಾಂಶಗಳನ್ನ ಗಿಡಗಳಿಗೆ ಒದಗಿಸುವಂತೆ ಮಾಡ್ತದೆ. ನಾವು ಇದನ್ನ ಸ್ಪ್ರೇ ಮಾಡೋದ್ರಿಂದ ಅಲ್ಲಿರ್ತಕ್ಕಂಥ ಈ ಒಂದು ಶಿಲೀಂಧ್ರ ಅಲ್ಲಿ ಸತ್ತೋಗುತ್ತೆ. ಯಾವ ಒಂದು ಭೂಮಿಯಲ್ಲಿ ಪದೇ ಪದೇ ಈ ಒಂದು ಗ್ಲೈಫೋಸೇಟ್ ಕಳೆನಾಶಕ ಉಪಯೋಗಿಸಲ್ಪಡುತ್ತಲ್ಲೋ ಅಂತ ಭೂಮಿಯಲ್ಲಿ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆ ಕಡಿಮೆ ಮಾಡಿಬಿಟ್ಟು ಅಲ್ಲಿ ಕೊಳೆಯುವ ಅಂತ ಒಂದು ಪ್ರಕ್ರಿಯೆ ಕಡಿಮೆ ಆಗುತ್ತೆ. ಅಲ್ಲಿ ಕೊಳೆಯುವಂತಹ ಪ್ರಕ್ರಿಯೆ ಕಡಿಮೆ ಆಗ್ಬಿಟ್ಟು ಈ ಒಂದು ಭೂಮಿಯು ಗಟ್ಟಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಒಂದು ಗಟ್ಟಿಯಾದ ಭೂಮಿಯಲ್ಲಿ ಬೇರುಗಳು ಸರಾಗವಾಗಿ ಹೋಗದೆ ಬೇರುಗಳಿಗೆ ಹಾನಿ ಆಗ್ಬಿಟ್ಟು ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ. ಕೆಲವೊಂದು ಸಸ್ಯಗಳಲ್ಲಿ, ಕೆಲವೊಂದು ಮರಗಳಲ್ಲಿ, ತೋಟಗಾರಿಕೆ ಬೆಳೆಗಳಲ್ಲಿ ಶಾರೀರಿಕ ವೈಪರೀತ್ಯಗಳನ್ನ ನಾವು ಇಲ್ಲಿ ನೋಡ್ತೇವೆ. ಅದೇ ರೀತಿ ಇನ್ನೊಂದೇನಂದ್ರೆ ಈ ಒಂದು ಗ್ಲೈಫೋಸೇಟ್ ಬಂದ್ಬಿಟ್ಟು ನೆಗೆಟಿವ್ಲಿ ಚಾರ್ಜ್ ಆಗಿರುತ್ತೆ.
ಇನ್ನೊಂದು ಪಾಸಿಟಿವ್ಲಿ ಚಾರ್ಜ್ ಆಗಿರ್ತಕ್ಕಂಥ ಮ್ಯಾಂಗನೀಸು, ಮೆಗ್ನೀಷಿಯಮ್ಮು, ಕ್ಯಾಲ್ಸಿಯಮ್ಮು ಇವುಗಳನ್ನ ಇದು ಅಟ್ರಾಕ್ಟ್ ಮಾಡುತ್ತೆ. ಇದರಿಂದ ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಕ್ಯಾಲ್ಸಿಯಂನ ಲೆವೆಲ್ ಕಡಿಮೆ ಆಗುತ್ತೆ. ಇದು ಎಸ್ಪೆಷಲಿ ಮ್ಯಾಂಗನೀಸ್ನ ಆ ಭೂಮಿಯಲ್ಲಿ ಇರ್ತಕ್ಕಂಥ ಸಸ್ಯದಲ್ಲಿ ಇರ್ತಕ್ಕಂಥ ಅಷ್ಟು ಮ್ಯಾಂಗನೀಸ್ನ ಇದು ಹೀರ್ಕೊಂಡ್ಬಿಡುತ್ತೆ. ಯಾವ ಭೂಮಿಯಲ್ಲಿ ನಾವು ಸ್ಪ್ರೇ ಮಾಡುತ್ತೋ ಅಲ್ಲಿ ಮ್ಯಾಂಗನೀಸ್ ಡೆಫಿಷಿಯನ್ಸಿ ಯಥೇಚ್ಛವಾಗಿ ಬರುತ್ತೆ. ಈ ಒಂದು ಮ್ಯಾಂಗನೀಸ್ನ ಜೊತೆ ಅಲ್ಲಿ ಮೆಗ್ನೀಷಿಯಮ್ ಹಾಗೂ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಕೂಡ ಅದರಲ್ಲಿ ಕಂಡು ಬರುತ್ತೆ. ಸೊ ಆದ ಕಾರಣ ನಾವು ಯಾವುದೇ ಗ್ಲೈಫೋಸೆಟ್ ಅನ್ನ ಸ್ಪ್ರೇ ಮಾಡ್ರಿ, ಇದಾದ ಏಳರಿಂದ ಹತ್ತು ದಿನಕ್ಕೆ ನಾವು ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ಇರ್ತಕ್ಕಂಥ, ಅದರಲ್ಲೂ ಮ್ಯಾಂಗನೀಸ್ ರಿಚ್ ಇರ್ತಕ್ಕಂಥ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ ನ ಸ್ಪ್ರೇ ಅನ್ನ ನಾವು ತಗೊಳ್ಬೇಕಾಗ್ತದೆ. ಈ ಒಂದು ಮಾಡಿದ ಭೂಮಿಯಲ್ಲಿ, ಸ್ಪ್ರೇ ಮಾಡಿದಂತಹ ಭೂಮಿಯಲ್ಲಿ ಕ್ಯಾಲ್ಸಿಯಂ ಹೋಗ್ತಾ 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 ಈ ಒಂದು ಮಣ್ಣಿನ ಪಿ ಎಚ್ ಕಡಿಮೆ ಆಗ್ಕೊಳ್ತಾ ಬರುತ್ತೆ. ಈ ಒಂದು ಕ್ಷಾರ ಮಣ್ಣು ಕಡಿಮೆ ಆಗ್ಬಿಟ್ಟು ಇದು ಹುಳಿ ಮಣ್ಣಾಗಿ ಕನ್ವರ್ಟ್ ಆಗುತ್ತೆ. ನೀವು ಗ್ಲೈಫೋಸೆಟ್ ಅನ್ನ ಬಳಸ್ಬಿಟ್ಟು ಒಂದು ಸಸಿಯನ್ನ ನಾಶ ಮಾಡಿ ಆ ಒಂದು ಜಾಗದಲ್ಲಿ ಇನ್ನೊಂದು ಸಸಿಯನ್ನ ನೀವೇನಾದ್ರೂ ಬೆಳೆಸೋದಕ್ಕೆ ಹೋಗ್ತಿದೀವಿ ಅಂದ್ರೆ ಕನಿಷ್ಠ ಅಟ್ಲೀಸ್ಟ್ ನಾವು ಹದಿನಾಲ್ಕು ದಿನ ಗ್ಯಾಪ್ ಅನ್ನ ಅಲ್ಲಿ ಕೊಡ್ಬೇಕಾಗ್ತದೆ. ಯಾಕಂತಂದ್ರೆ ಈ ಒಂದು ಗ್ಲೈಫೋಸೆಟ್ ನ ಶಕ್ತಿ ಬಂದ್ಬಿಟ್ಟು ಹದಿನಾಲ್ಕು ದಿನ ಆ ಒಂದು ಜಾಗದಲ್ಲಿರುತ್ತೆ. ಅದೇ ರೀತಿ ನಾವು ಬೀಜಗಳನ್ನ ಉಪಯೋಗಿಸ್ಬಿಟ್ಟು ಬೀಜ ಬಿತ್ತನೆಯನ್ನ ಮಾಡಬೇಕು, ಸಸಿಯನ್ನ ನಾಟಿ ಮಾಡ್ಬೇಕಂತಂದ್ರೆ ಈ ಒಂದು ಗ್ಲೈಫೋಸೆಟ್ ಅನ್ನ ಬಳಸಿದ ಒಂದು ಭೂಮಿಯಲ್ಲಿ ಕನಿಷ್ಠ ಹದಿನೈದರಿಂದ ಇಪ್ಪತ್ತೊಂದು ದಿವಸಗಳ ಅಂತರವನ್ನ ನಾವು ಅಲ್ಲಿ ಕಾಪಾಡ್ಕೊಳ್ಬೇಕಾಗ್ತದೆ. ಈ ಒಂದು ಕಳೆನಾಶಕ ಹೊಡೆದಿರ್ತಕ್ಕಂಥ ಕ್ಯಾನನ್ನ ನೀವು ತಗೊಂಡ್ಬಿಟ್ಟು ಎಲ್ಲೋ ಒಂದು ಇನ್ನೊಂದು ಸ್ಪ್ರೇಯನ್ನ ನೀವು ಹೊಲದಲ್ಲಿ ಮಾಡಿರ್ತೀರಿ. ಅಲ್ಲಿ ನಿಮ್ಗೆ ಏನಾಗಿರುತ್ತೆ ಅಂತಂದ್ರೆ ಗಿಡಗಳು ಜಲ್ದಿ ಜಲ್ದಿ ಹಣ್ಣಾಗ್ಬಿಟ್ಟು ಅಥವಾ ಅಲ್ಲಿ ಹೂವಿನ ಪ್ರಕ್ರಿಯೆ ಬಂದ್ಬಿಟ್ಟು ಆ ಗಿಡ ಸಾಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಯಾಕೆ ಆಗಾಗುತ್ತೆ ಅಂತಂದ್ರೆ ಈ ಒಂದು ಗ್ಲೈಫೋಸೆಟ್ಟು ಕೇವಲ ಕಡಿಮೆ ಅಂದ್ರೆ ಕಡಿಮೆ ಪರ್ಸೆಂಟೇಜ್ ನಲ್ಲಿ ಇದು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ ಆಗಿ ಇದು ಒಂದು ಕೆಲಸ ಮಾಡುತ್ತೆ. ಇದು ಒಂದು ನೈಸರ್ಗಿಕ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್, ಅದು ಕಡಿಮೆ ಕಡಿಮೆ ಡೋಸೇಜ್ ಅಲ್ಲಿ ಆಗಿ ಇದು ಕೆಲಸ ಮಾಡುತ್ತೆ. ಈ ಒಂದು ಅಬ್ಸರ್ವೇಷನ್ ಅನ್ನ ಕೆಲವೊಂದು ರೈತರು ಈ ಪೆಸ್ಟಿಸೈಡ್ ಗ್ಲೈಫೋಸೆಟ್ ಬಳಸಿರ್ತಕ್ಕಂಥ ಕ್ಯಾನ್ ಅನ್ನ ತಮ್ಮ ಹೊಲದಲ್ಲಿ ಬಳಸಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಸಾಮಾನ್ಯವಾಗಿ ನೋಡಿರ್ತೀರ. ನಮಗೆ ವರದಾನವಾಗಿ ಸಿಕ್ಕಿರ್ತಕ್ಕಂಥ ಈ ಒಂದು ಗ್ಲೈಫೋಸೆಟ್ ಕಳೆನಾಶಕವನ್ನ ವರ್ಷಕ್ಕೆ ಒಮ್ಮೆ ಬಳಸಿ, ಇದನ್ನ ಪದೇ ಪದೇ ಬಳಸಕ್ ಹೋಗ್ಬೇಡಿ. ಇದರಿಂದ ನಮ್ಮ ಪರಿಸರಕ್ಕೆ ತುಂಬಾ ಹಾನಿ ಆಗ್ತಾ ಇದೆ. ಅದೇ ಒಂದು ಸಂಶೋಧನೆಯ ಪ್ರಕಾರ ಇದು ಕ್ಯಾನ್ಸರ್ ಏಜೆಂಟ್ ಅಂತ ಹೇಳಿ ಇದು ದೃಢೀಕರಿಸಲ್ಪಟ್ಟಿದೆ. ಹಾಗಾಗಿ ಇದನ್ನ ವರ್ಷಕ್ಕೆ ಒಂದು ಬಾರಿ ಮಾತ್ರ ಉಪಯೋಗಿಸಿ. ನೀವು ಕಳೆನಾಶಕವನ್ನ ಉಪಯೋಗಿಸಿದಂತಹ ಈ ಒಂದು ಭೂಮಿಯಲ್ಲಿ ಸೂಕ್ಷ್ಮಾಣು ಜೀವಿಗಳ ಚಟುವಟಿಕೆಗಳನ್ನ ಹೆಚ್ಚು ಮಾಡಿ. ಅದೇ ರೀತಿ ಈ ಒಂದು ಭೂಮಿಯಲ್ಲಿ ನೀವು ಆರ್ಗ್ಯಾನಿಕ್ ಮ್ಯಾಟರ್, ಸಾವಯವ ಅಂಶವನ್ನ ಹೆಚ್ಚಾಗಿ ಮಾಡಿ. ಈ ಒಂದು ಗ್ಲೈಫೋಸೆಟ್ ನ ನಿಗದಿತ ಡೋಸ್ ಇಂದ ಕಡಿಮೆನ ಬಳಸಕ್ ಹೋಗ್ಬೇಡಿ, ಅದಕ್ಕಿಂತ ಹೆಚ್ಚಿಗೆಯನ್ನ ಬಳಸಕ್ ಹೋಗ್ಬೇಡಿ. ಯಾಕಂದ್ರೆ ಇಲ್ಲಿ ಒಂದು ಕ್ರಾಸ್ ರೆಸಿಸ್ಟೆನ್ಸ್ ಬಿಲ್ಡಪ್ ಆಗೋ ಚಾನ್ಸಸ್ ಇರುತ್ತೆ. ಇದೇನಾದ್ರೂ ಡೋಸೇಜ್ ಜಾಸ್ತಿ ಆಯ್ತಂದ್ರೆ ಇದು ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಅಂತರ್ಜಲಕ್ಕೆ ಹೋಗಿ ಅಲ್ಲಿ ಅದು ನೆಲೆಗೊಳ್ಳುತ್ತೆ. ಅಥವಾ ಇದನ್ನ ಡೋಸೇಜ್ ಏನಾದ್ರೂ ನಾವು ಕಡಿಮೆ ಬಳಸಿದ ಅಂತಂದ್ರೆ ಅಲ್ಲಿ ಕಳೆಗಳ ನಿಯಂತ್ರಣ ಕಷ್ಟಕರವಾಗುತ್ತೆ. ಇತ್ತೀಚೆಗೆ ಸಂಶೋಧನಾ ಅಭಿವೃದ್ಧಿಯಲ್ಲಿ ಕೆಲವೊಂದು ತರಕಾರಿಗಳನ್ನ ಗ್ಲೈಫೋಸೆಟ್ ರೆಸಿಸ್ಟೆನ್ಸ್ ತರಕಾರಿಗಳನ್ನ ಅಭಿವೃದ್ಧಿ ಮಾಡಿರ್ತಾರೆ. ಈ ಒಂದು ತರಕಾರಿಗಳ ಮೇಲೆ ಗ್ಲೈಫೋಸೆಟ್ ಸ್ಪ್ರೇ ಮಾಡಿದ್ರು ಅಲ್ಲಿ ಏನಾಗೋದಿಲ್ಲ. ಇದು ಲಾರ್ಜ್ ಸ್ಕೇಲ್ ಅಲ್ಲಿ ತುಂಬಾ ವಿಶಾಲವಾಗಿ ನಾವು ಒಂದು ತರಕಾರಿಯನ್ನ ಬೆಳೆದ್ಬಿಟ್ಟು ಅಲ್ಲಿ ನಾವು ಗ್ಲೈಫೋಸೆಟ್ ಅನ್ನ ಸ್ಪ್ರೇ ಮಾಡಿದ್ರು ಅಲ್ಲಿ ಈ ಒಂದು ತರಕಾರಿಗೆ ಯಾವುದೇ ರೀತಿಯಾದಂತಹ ಹಾನಿ ಆಗದೆ ಅಲ್ಲಿರ್ತಕ್ಕಂಥ ಕಳೆಗಳ ನಿಯಂತ್ರಣವು ಚೆನ್ನಾಗಿ ನಿಯಂತ್ರಣ ಆಗುತ್ತೆ. ಇಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಶನ್ ಇಷ್ಟ ಆಗಿತ್ತಂದ್ರೆ ನಿಮ್ಮ friends group, WhatsApp group, Facebook group ಅಲ್ಲಿ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ.
ಧನ್ಯವಾದ.